Praise the Lord. ಈ ದಿನದ ದೇವರ ವಾಗ್ದಾನ 2ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 7ನೇ ವಚನ. ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿಯೇ ನಡೆಯುತ್ತೇವೆ. ನನ್ನ ಪ್ರೀತಿಯ ದೇವಜನರೇ, ನೋಡುವವರಿಗೂ ನಂಬುವವರಿಗೂ ಏನ್ ವ್ಯತ್ಯಾಸ ಅಂತ ನೀವು ಕೇಳ್ಬೋದು ಅಲ್ವಾ? ವ್ಯತ್ಯಾಸ ಏನಂದ್ರೆ, ನೀವು ಒಂದು ವಸ್ತುನ ನೋಡ್ತೀರಾ, ಅದು ನಿಮ್ಗೆ ಇಷ್ಟ ಆಗುತ್ತೆ, ಹಣ ಕೊಟ್ಟು ಕೊಂಡ್ಕೊಳ್ತೀರಾ, ಪ್ರೀತಿಯಿಂದ ಮನೆಗೆ ತರ್ತೀರಾ. ಆದ್ರೆ ಅದು ನಿಮಗೆ ತಿರುಗಿ ಪ್ರೀತಿ ಕೊಡಲ್ಲ, ಬರೀ ಖುಷಿ ಮಾತ್ರ ಕೊಡುತ್ತೆ. ಅದೇ ಪ್ರೀತಿನ ಒಬ್ಬ ಮನುಷ್ಯರಿಗೆ ಕೊಡಿ, ಅವರು ತಿರುಗಿ 10ರಷ್ಟು ಪ್ರೀತಿನ ನಿಮಗೆ ಕೊಡ್ತಾರೆ. 2ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 18ನೇ ವಚನದಲ್ಲಿ ನಾವು ನೋಡ್ತೀವಿ, ನಾವು ಕಾಣುವಂಥದವುಗಳನ್ನು ಲಕ್ಷಿಸದೆ ಕಾಣದಿರುವಂಥದನ್ನು ಲಕ್ಷಿಸುವರಾಗಿದ್ದೇವೆ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುವುದು, ಕಾಣದಿರುವಂಥದ್ದು ಸದಾಕಾಲ ಇರುವುದು ಎಂದು ಬರೆದಿದೆ ಅಲ್ವಾ? ಆದಿಯಲ್ಲಿ ದೇವರು ಅಬ್ರಹಾಮನಿಗೆ ನೀನು ಅನೇಕ ಜನಾಂಗಗಳಿಗೆ ತಂದೆಯಾಗುವಿ ಎಂದು ವಾಗ್ದಾನ ಮಾಡಿದರು. ಅಷ್ಟೊತ್ತಿಗಾಗಲೇ ಅಬ್ರಹಾಮನಿಗೆ ಮತ್ತು ಅವನ ಹೆಂಡತಿ ಸಾರಳಿಗೂ ತುಂಬಾನೇ ವಯಸ್ಸಾಗಿತ್ತು. ಆದರೂ ದೇವರು ಮಾಡಿದ ವಾಗ್ದಾನದ ಮೇಲೆ ನಂಬಿಕೆ ಇಟ್ಟು ತಾಳ್ಮೆಯಿಂದ ಅದಕ್ಕಾಗಿ ಕಾದರು. ದೇವರು ಅವರಿಗೆ ಆಕಾಶದ ನಕ್ಷತ್ರಗಳ ಹಾಗೆ ಸಮುದ್ರದ ಉಸುಬಿನಂತೆ ಮಕ್ಕಳನ್ನು ಕೊಟ್ಟರು. ಅವರ ನಂಬಿಕೆಯಿಂದಲೇ ದೇವರ ವಾಗ್ದಾನವು ನೆರವೇರಿತು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರು ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಯೋಹಾನ 20ನೇ ಅಧ್ಯಾಯ 29ನೇ ವಚನದಲ್ಲಿ, ನೀನು ನನ್ನನ್ನು ನೋಡಿದ್ದರಿಂದ ನಂಬಿದಿ, ಆದರೆ ನೋಡದೆ ನಂಬುವವರು ಧನ್ಯರು ಎಂದು ಹೇಳಿದರು. ಯೇಸು ಕ್ರಿಸ್ತನು ನನ್ನ ನಿನ್ನ ಪಾಪಗಳಿಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿ ನಮ್ಮನ್ನು ನೀತಿವಂತರನ್ನಾಗಿ ಮಾಡಿದರು. ಇದನ್ನು ನಾವು ನೋಡಿಲ್ಲ, ಆದರೂ ಪೂರ್ಣ ಮನಸ್ಸಿನಿಂದ ನಂಬುವವರಾಗಿದ್ದೇವೆ. ಅದರಿಂದಲೇ ನಮಗೆ ದೇವರ ಮಕ್ಕಳಾಗುವ ಅಧಿಕಾರ ದೊರಕಿತು. ಯೋಹಾನ 11ನೇ ಅಧ್ಯಾಯ 25ನೇ ವಚನದಲ್ಲಿ ನೋಡ್ತೀವಿ, ದೇವರು ನಮಗೆ ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು ಎಂದು. ನೋಡಿ ಪ್ರಿಯರೇ, ನಂಬುವವನು ನಿತ್ಯ ಜೀವವನ್ನು ಹೊಂದಿಕೊಳ್ಳುವನಾಗಿದ್ದಾನೆ. ನಾವು ಕೂಡ ದೇವರ ವಾಗ್ದಾನಗಳನ್ನು ನಂಬಿ ಅದನ್ನು ಹೊಂದಿಕೊಳ್ಳೋಣ, ದೇವರ ರಾಜ್ಯಕ್ಕೆ ಬಾಧ್ಯರಾಗೋಣ. ಆಮೇನ್, ಆಮೇನ್.